ಫ್ರೆಂಡ್ಸ್, ನಾನು ಬಂದು ಬಳೆ ವಿಷಯದಲ್ಲಿ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಏನು ಅಂತಂದರೆ, ನಾನು ತಗೊಂಡಂತಹ ಬಳೆ ಇದು July seventh two thousand twenty ಫೋರಲ್ಲಿ ತೊಗೊಂಡಿದ್ದು. ಸೊ ಅವಾಗ ತೊಗೊಂಡಿದ್ದು ಬಳೆ ಈಗ ಎಷ್ಟು ರೇಟ್ ಆಗ್ಬೋದು ಅಂತ ಊಹಿಸ್ಕೊಂಡ್ರೆ ಖಂಡಿತವಾಗ್ಲೂ ಹತ್ತತ್ರ ಐವತ್ತು ಸಾವಿರ ಬಂದು ನನಗೆ ಜಾಸ್ತಿ ಆಗಿದೆ. ಅಂದರೆ ಐವತ್ತು ಸಾವಿರ ಬಂದು ನನಗೆ ಇದು ಲಾಭ, ಎರಡು ಬಳೆಗೆ ನಾನು ಹಾಕಿದಂಥ ಒಂದು ಇನ್ವೆಸ್ಟ್ಮೆಂಟಿಂದ. ಅದಕ್ಕೆ ಹೇಳೋದು, ಒಂದು ಸ್ವಲ್ಪ ಲಾಂಗ್ ಟೈಮ್ ನಾವು ಯೋಚನೆ ಮಾಡುವಾಗ ಖಂಡಿತವಾಗ್ಲೂ ನಮಗೆ ಲಾಭ ಇರುತ್ತೆ ಅಂತ. ಕೂಲಿ ವೇಸ್ಟೇಜು, ಈ ಥರ ಜಿ ಎಸ್ ಟಿ ಇಂಥ ವಿಷಯಗಳನ್ನ ಬಿಟ್ಟು ಹೇಳ್ತಿರೋದು ನಾನು. ಅದನ್ನು ನಾವು ಕಂಪಲ್ಸರಿ ಕೊಡಬೇಕು. ನಾನು ಈಗ ಈ ಬಳೆ ತೊಗೊಂಡ್ರು ಅದೇ ಕೊಡಬೇಕಾಗುತ್ತೆ. ಅವತ್ತೇನು ನಾನು ಹದಿನಾಲ್ಕು ಪರ್ಸೆಂಟ್ ವೇಸ್ಟೇಜ್ ಕೊಟ್ಟಿದ್ದೆ, ಮೂರು ಪರ್ಸೆಂಟ್ ಜಿ ಎಸ್ ಟಿ ಕೊಟ್ಟಿದ್ದೆ, ಇವತ್ತು ಅದು ಬಂದೇ ಬರುತ್ತೆ. ಆದರೆ ರೇಟು ರೇಟಲ್ಲಿ ಮಾತ್ರ ಡಿಫ್ರೆನ್ಷಿಯೇಟ್ ಏನಾಗಿದೆ ಅನ್ನೋದನ್ನು ನೋಡೋಣ. ಈ ಬಳೆ ಬಂದು ಟೋಟಲ್ ಆಗಿ ಫಾರ್ಟಿ ಏಯ್ಟ್ ಗ್ರಾಮ್ಸ್ ಇದೆ. ಸಿಂಗಲ್ ಬಳೆ ಅಲ್ಲ, ಸಿಂಗಲ್ ಸಿಂಗಲ್ ಈಚ್ ಒನ್ ಬಂದು ಇಪ್ಪತ್ನಾಲ್ಕು ಗ್ರಾಮ್ ಇದೆ. ಎರಡು ಬಳೆಯಿಂದ ನನಗೆ ನಲವತ್ತೆಂಟು ಗ್ರಾಮ್ ಚಿಲ್ಲರೆ ಬಂತು. ಸೊ ಇದಕ್ಕೆ ನಾನು ಎಷ್ಟು ಪ್ರೈಸ್ ಕೊಟ್ಟೆ, ಎಷ್ಟು ಗ್ರಾಮ್ಸ್ ಆಯಿತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈಗ ಬಂದು ಇವತ್ತಿನ ರೇಟ್ ಹೇಳ ಹೇಳಬೇಕು ಅಂದರೆ, ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋದು ದಿವಸ ಬಂದು, ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋದು ಬಂದು ನಾನು ಫೆಬ್ರವರಿ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಐದು. ಓಕೆ, ಈಗ ರೇಟ್ ಎಷ್ಟಿದೆ ಅಂತ ನೋಡೋಣ. ನಾನು ಬಂದು ಲಲಿತಾ ಜ್ಯುವೆಲರಿ ಅವ್ರದ್ದೇ ಆ್ಯಪ್ ಓಪನ್ ಮಾಡ್ತಾಯಿದ್ದೀನಿ. ಇದು ಯಾವಾಗಲೂ ಸ್ಟ್ಯಾಂಡರ್ಡ್ ರೇಟಲ್ಲೇ ಇರುತ್ತೆ. ಸೊ ಏಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಇದೆ ಗ್ರಾಮು. ಸೊ ಈಗ ಬಂದು ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡುವಾಗ ನಾನು ತಗೊಂಡಾಗ ಬಂದು ಹೇಳ್ತೀನಿ ಎಷ್ಟಿತ್ತು ಅಂತ. ಏಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಪ್ರೆಸೆಂಟ್ ರೇಟ್ ಇವತ್ತಿರುವಂಥದ್ದು. ಸೊ ನಾನು ತಗೊಂಡಾಗ ರೇಟ್ ಬಂದು ಆರು ಸಾವಿರದ ಏಳ್ನೂರ ಐವತ್ತಿತ್ತು. ಸೊ ಇಲ್ಲಿ ಬಂದು ನಾನು ಕೂಲಿ ವೇಸ್ಟೇಜ್ ಯಾವುದನ್ನೂ ಇನ್ಕ್ಲೂಡ್ ಮಾಡ್ತಿಲ್ಲ, ಯಾಕಂದರೆ ಇವತ್ತು ತೊಗೊಂಡ್ರು ನನಗೆ ಅದೇ ಕೂಲಿ ವೇಸ್ಟೇಜನ್ನೇ ಬೀಳುತ್ತೆ. ಇನ್ನೂ ಒಂಚೂರು ವೇಸ್ಟೇಜ್ ಜಾಸ್ತಿನೇ ಆಗುತ್ತೆ. ಹೇಗೆ ಅಂತಲೂ ಹೇಳ್ತೀನಿ. ಈಗ ನೋಡಿ, ಇದು ಬಂದು ಆರು ಸಾವಿರದ ಏಳ್ನೂರ ಐವತ್ತಕ್ಕೆ ನೀವು ಬಂದು ಹದಿನಾಲ್ಕು ಪರ್ಸೆಂಟ್ ನೀವು ಮಲ್ಟಿಪ್ಲೈ ಮಾಡೋವಾಗ ಒಂದು ಪ್ರೈಸ್ ಬರುತ್ತೆ. ಏಳು ಸಾವಿರದ ಎಂಟುನೂರ ಹತ್ತು ರೂಪಾಯಿಗೆ ನೀವು ಮಲ್ಟಿಪ್ಲೈ ಮಾಡೋವಾಗಲೇ ಒಂದು ರೇಟ್ ಬರುತ್ತೆ. ಸೊ ಅದು ನಾನು ಹೇಳ್ತೀನಿ ನಿಮಗೆ. ಸೊ ಈಗ ಸಾವಿರ ಸಾವಿರದ ಅರವತ್ತು ರೂಪಾಯಿ ಬಂದು ನನಗೆ ರೇಟು ಡಿಫ್ರೆಂಟ್ ಆಯಿತು. ಸೊ ಈಗ ಬಂದು ನಲವತ್ತೆಂಟು ಗ್ರಾಮ್ ಪಾಯಿಂಟ್ ಎಂಟುನೂರು ಮಿಲ್ಲಿ ಇದೆ ಇದು. ಸೊ ಹತ್ತತ್ರ ಐವತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತೆಂಟು ರೂಪಾಯಿ ಬಂದು ಪ್ರೈಸ್ ನನಗೆ ಹೆವಿ ಆಯಿತು. ಸೊ ಇವಾಗ ತೊಗೊಳಕ್ಕೆ ಹೋದರೆ ನಾನು ಈ ಪ್ರೈಸ್ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ, ಇನ್ನೂ ಜಾಸ್ತಿನೇ ಕೊಡಬೇಕಾಗುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ. ಈಗ ಬಂದು ಆರು ಸಾವಿರದ ಏಳ್ನೂರ ಐವತ್ತಕ್ಕೆ ಬಂದು ನಾನು ಹದಿನಾಲ್ಕು ಪರ್ಸೆಂಟ್ ವೇಸ್ಟೇಜ್ ಕೊಟ್ಟಿದ್ದೆ. ಅಂದರೆ ಒಂಬೈನೂರ ನಲವತ್ತೈದು ರೂಪಾಯಿ ಪ್ಲಸ್ ಮಾಡ್ಕೋಬೇಕಾಗುತ್ತೆ ನಾವು, ಯಾಕಂದರೆ ಹದಿನಾಲ್ಕು ಪರ್ಸೆಂಟೇಜ್ ಅಲ್ವಾ. ಸೊ ಈಗ ನಾನು ನಿಮ್ಗೆ ಅರ್ಥ ಆಗೋ ಥರನೇ ಹಾಕ್ತೀನಿ. ಸೊ ಈಗ ಹಂಡ್ರೆಡಲ್ಲಿ ನಾವು ಡಿವೈಡ್ ಮಾಡಿದಾಗ ಇಷ್ಟು ಎಕ್ಸ್ಟ್ರಾ ಬರುತ್ತೆ. ಸೊ ಆಗ ಆರು ಸಾವಿರದ ಏಳ್ನೂರ ಐವತ್ತು ಮಾಡಿದಾಗ ಒಂದು ಗ್ರಾಮ್ ಇಷ್ಟು ಬಿದ್ದಿತ್ತು ನನಗೆ. ಅಂದರೆ ಪ್ಲಸ್ ಜಿ ಎಸ್ ಟಿ ಕೂಡ ಬೀಳುತ್ತೆ ನಮಗೆ ತ್ರೀ ಪರ್ಸೆಂಟು, ಇನ್ನೂರ ಸೊ ಇನ್ನೂರ ಮೂವತ್ತು ರೂಪಾಯಿ ಜಿ ಎಸ್ ಟಿ ಬೀಳುತ್ತೆ. ಸೇರಿಸಿದಾಗ ಇಷ್ಟು ಪ್ರೈಸ್ ಅವತ್ತಿನ ರೇಟ್ಗೆ ನನಗೆ ಬಿದ್ದಿದ್ದು. ಸೊ ನಾನು ಕೊಟ್ಟಂತಹ ದುಡ್ಡು ಬಂದು ಇಷ್ಟು ಬಂದು ನನಗಾಗಿತ್ತು. ಬಟ್ ನಾನಲ್ಲಿ ಒಂದು ಸಾವಿರ ಕೊಡಲಿಲ್ಲ ಅವ್ರಿಗೆ. ಟೋಟಲಾಗಿ ರೌಂಡ್ ಅಪ್ ಮಾಡಿ ಮೂರು ಲಕ್ಷದ ಎಂಬತ್ತೈದು ಸಾವಿರ ಅವತ್ತಿನ ದಿವಸ ನಾನು ಕೊಟ್ಟಿದ್ದಿದ್ದು. ಬಟ್ ಈಗ ಎಷ್ಟಾಗುತ್ತೆ ಅಂತ ನೋಡೋಣ. ಇವತ್ತಿನ ರೇಟ್ ಬಂದು ಏಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಇದೆ. ಸೊ ಇದಕ್ಕೆ ಹದಿನಾಲ್ಕು ಪರ್ಸೆಂಟ್ ಹಾಕೋವಾಗ ಜಾಸ್ತಿ ಬೀಳುತ್ತೆ ನೋಡಿ. ಆಗಲೇ ಒಂಬೈನೂರು ಚಿಲ್ಲರೆ ಬಿತ್ತು, ಒಂಬೈನೂರ ನಲವತ್ತೈದು ಬಿತ್ತು. ಈಗ ಬಂದು ಸಾವಿರದ ತೊಂಬತ್ತ್ಮೂರು ಬೀಳತ್ತೆ. ಈಗ ನೋಡಿ ಗೊತ್ತಾಗುತ್ತೆ. ಸೊ ಇದಕ್ಕೆ ಬಂದು ನಾವು ಪ್ಲಸ್ ಏಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಹಾಕಬೇಕಾಗತ್ತೆ. ಸೊ ಈಗ ರೇಟು ನೋಡ್ಬೋದು, ಈಗ ಜಾಸ್ತಿ ಆಯಿತು ಅಲ್ವಾ? ಅಂದರೆ ಅರ್ಥ. ಸೊ ಈ ಪ್ರೈಸು ಈಗಿನ ಫೋರ್ಟೀನ್ ಪರ್ಸೆಂಟ್ ಬರೋದು ಇವಾಗಿನ ರೇಟ್ಗೆ, ಅಂದರೆ ಏಳು ಏಳು ಸಾವಿರದ ನೂರ ಎಂಟುನೂರ ಹತ್ತು ರೂಪಾಯಿಗೆ. ಸೊ ನಾನು ಆಗಲೇ ಹಾಕಿದ್ದು ಒಂಬೈನೂರ ನಲವತ್ತೈದು. ಸೊ ಹತ್ತತ್ರ ನೂರ ನಲವತ್ತೆಂಟು ಒಂದು ಗ್ರಾಮ್ ಮೇಲೆ ವೇಸ್ಟೇಜ್ ಕೂಡ ನಮ್ಗೆ ಜಾಸ್ತಿ ಆಗುತ್ತೆ. ಸೊ ಇವಾಗ ನಾನು ಫುಲ್ಲಾಗೆ ಟೋಟಲಾಗೆ ಎಷ್ಟು ಬರುತ್ತೆ ಅಂತ ಹೇಳ್ತೀನಿ ರೇಟು. ಸೊ ಏಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಒಂದು ಗ್ರಾಮ್ ಇಂಟು ಹದಿನಾಲ್ಕು ಪರ್ಸೆಂಟ್ ಅಲ್ವಾ? ಸೊ ಹದಿನಾಲ್ಕು ಪರ್ಸೆಂಟ್ ಅಂತ ಬಂದಾಗ ಸಾವಿರದ ತೊಂಬತ್ತ ಮೂರು ರೂಪಾಯಿ ಬರುತ್ತೆ. ಸೊ ಇಷ್ಟು into three percent G S T ಅಂದಾಗ ಇನ್ನೂರ ಅರವತ್ತೇಳು ಪರ್ ಗ್ರಾಮ್, ಇನ್ನೂರ ಅರವತ್ತೇಳು ಬರುತ್ತೆ ಒಂದು ಗ್ರಾಮ್ಗೆ. ಸೊ ಒಂದು ಗ್ರಾಮ್ ಇಷ್ಟು ಬರುತ್ತೆ ಈಗಿನ ರೇಟ್ಗೆ, ಅಂದರೆ ಹದಿನಾಲ್ಕು ಪರ್ಸೆಂಟ್ ವೇಸ್ಟೇಜ್ಗೆ ಹೇಳ್ತಿದ್ದೀನಿ. ಸೊ ನಾನೀಗ ಅದೇ ಒಡವೆನ ತೊಗೋಬೇಕು ಅಂದಾಗ ನಾನು ಇಷ್ಟು ಕೊಡ್ತೀನಿ. ಈಗ ನಾನು ಕೊಟ್ಟಂಥ ರೇಟನ್ನು ಮೈನಸ್ ಮಾಡೋಣ. ಈಗ ಮೂರು ಲಕ್ಷದ ಎಂಬತ್ತಾರು ಸಾವಿರ ಅಂತಲೇ ಹಾಕ್ಕೊಳ್ತೀನಿ. ಹತ್ತತ್ರ ಹತ್ತತ್ರ ಅರವತ್ತೊಂದು ಸಾವಿರ ಬಂತು. ನಾನು ಬಂದು ಹಾಕಿದ ಆಗಲೇ ಬಂದು ನಿಮ್ಗೆ ಹೇಳ್ದಂಗೆ ಐವತ್ತೊಂದು ಸಾವಿರ ಕಡಿಮೆ ಆಯಿತು ಅಂತ. ಈ ಹತ್ತು ಸಾವಿರ ಎಲ್ಲಿ ಜಾಸ್ತಿ ಆಯಿತು ಅಂತಂದರೆ ನಾವು ಹಾಕಿದಂತಹ ಒಂದು ಫೋರ್ಟೀನ್ ಪರ್ಸೆಂಟ್ ಅದೇನಿದೆ ಅದಕ್ಕೆ ಪ್ಲಸ್ ಅದಕ್ಕೂ ಜಿ ಎಸ್ ಟಿ ಆ್ಯಡ್ ಮಾಡಿದಾಗ ಅದರಲ್ಲೂ ನಮಗೆ ರೇಟ್ ಜಾಸ್ತಿ ಆಗುತ್ತಲ್ವ. ಸೊ ಅರವತ್ತೊಂದು ಸಾವಿರ ಹತ್ತತ್ರ ನನಗೆ ಈ ಒಂದು ಬಳೆಯಿಂದ ತಗೊಂಡಿರೋದ್ರಿಂದ ನನಗೆ ಲಾಭ ಆಯಿತು. ಸೊ ನಾನು ತಗೊಂಡಿದ್ದು ಜುಲೈಯಲ್ಲಿ. ಜುಲೈ ಅಂತ ಬಂದಾಗ ಈಗ ಈಗ ಎಷ್ಟು ಎಷ್ಟು ತಿಂಗಳಾಗಿದೆ ಅಂದರೆ ಜುಲೈಯಿಂದ August, September, October, November, December, ಈಗ January. So February six month complete ಆಗಿ ಸೆವೆಂತ್ ಬರ್ತಿದೆ. ಸೆವೆನ್ ಮಂತ್ಗೆ ನನಗೆ ಸಿಕ್ಸ್ಟಿ ಒನ್ ತೌಸಂಡ್ ಬಂದು ಇದರಿಂದ ನನಗೆ ಇನ್ಕ್ರೀಸ್ ಆದಂಗೆ ಆಯಿತು. ಅಮ್ಮಮ್ಮ ಅಂದ್ರೂ ಐವತ್ತೈದರಿಂದ ಐವತ್ತಾರು ಸಾವಿರ ಬಂದು ಇದರಿಂದ ನಮ್ಗೆ ಯಾವತ್ತೂ ಲಾಭ ಇರುತ್ತೆ. ಸೊ ಅಂದರೆ ರೇಟ್ ಜಾಸ್ತಿ ಆದಷ್ಟು ನಾವು ಯಾವತ್ತೂ ಅಷ್ಟೇ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದ್ರೆ ಸಡನ್ನಾಗಿ ಲಾಭ ಎದುರು ನೋಡಬಾರ್ದು. ಆರರಿಂದ ಆರು ತಿಂಗಳಿಂದ ಒಂದು ವರ್ಷ ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ರಿಟರ್ನ್ಸ್ ಕೂಡ ನಮಗಿರುತ್ತೆ. ಓಕೆ, ಈ ಬಳೆಯನ್ನು ಈಗ ನಾನು ಹಾಕಿದ್ರೆ ನನಗೆಷ್ಟು ಸಿಗ್ಬೋದು ಅಂತ ನೋಡೋಣವಾ. ಇವತ್ತಿನ ರೇಟು ಏಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಇದೆ. ನಂದು ಚಿನ್ನ ಇರೋದು ನಲವತ್ತೆಂಟು ಪಾಯಿಂಟ್ ಎಂಟು. ಸೊ ಇಷ್ಟು ಇವತ್ತಿನ ರೇಟ್ಗೆ ತಗೊಳ್ತಾರೆ, ಕರೆಕ್ಟಾ? ನಾನು ಕೊಟ್ಟಿದ್ದು ಮೂರು ಲಕ್ಷದ ಎಂಬತ್ತ ಐದು ಸಾವಿರ. ನನಗೆ ಲಾಭ ಅಂತ ಅಂತ ನಾನು ಯಾವಾಗ ನೋಡಬೇಕು ಅಂದರೆ, ತಗೊಳ್ಳೋವಾಗ ಎಷ್ಟಾಗುತ್ತೆ, ನಾನು ಫಸ್ಟ್ ಎಷ್ಟಕ್ಕೆ ತಗೊಂಡಿದ್ದೆ, ಈಗ ತಗೊಂಡ್ರೆ ಎಷ್ಟಾಗುತ್ತೆ ಅಂತ. ಬಟ್ ಆದರೆ ಇದರಲ್ಲಿ ಇನ್ನೂ ನಾಲ್ಕು ಸಾವಿರ ಕಡಿಮೆನೇ ತೋರಿಸ್ತಾ ಇದೆ. ಇನ್ನೂ ಹೇಳಬೇಕು ಅಂದರೆ ಇದರಲ್ಲಿ ಸ್ಟೋನ್ಸ್ ಎಲ್ಲ ಇದೆ, ಒಂದು ಗ್ರಾಮ್ ಹೇಗೂ ತೆಗಿತಾರೆ. ಆದರೆ ನನಗೆ ಆರು ತಿಂಗಳಿಗೆಲ್ಲನೂ ತಗೊಂಡ್ರೆ ಮಾತ್ರನೇ ಬೇರೆ ಈಗ ತಗೊಳಕ್ಕೆ ಹೋದಾಗ, ಇವಾಗ ತಗೊಂಡಿರೋದನ್ನ ಹೋಲಿಸಿದಾಗ ನನಗೆ ಲಾಭ. ಆದರೆ ನಾನು ಇದನ್ನು ಮಾರಕ್ಕೆ ಹೋದರೆ ನನಗೆ ಕಂಪ್ಲೀಟಾಗಿ ಲಾಭ ಸಿಗಲ್ಲ. ಈ ಲಾಭ ನಾನು ಪಡ್ಕೋಬೇಕು ಅಂದರೆ ಇನ್ನೂ ಆರು ತಿಂಗಳು ವೆಯ್ಟ್ ಮಾಡಬೇಕು. ಆಗ ಹೇಗೂ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ಲಾಭ ಅಂತೂ ಎಕ್ಸ್ಟ್ರಾ ಸಿಗುತ್ತೆ. ಸೊ ತಗೊಳ್ಳೋ ಲೆಕ್ಕಕ್ಕೆ ಲಾಭ ಇದೆ. ಈಗ ನಾನು ತಗೊಳಕ್ಕೆ ಹೋಗಿ ತಗೊಳಕ್ಕೆ ಹೋದರೆ ಇದೇ ಬಳೆನ ನಾನು ತಗೊಂಡಿರೋದು ನಾನು ನೆನೆಸ್ಕೊಂಡ್ರೆ ಡಿಫ್ರೆನ್ಸಲ್ಲಿ ನನಗೆ ಲಾಭ ಇದೆ. ಬಟ್ ನಾನು ಮಾರಿದ್ರೆ ನನಗೆ ನಾಲ್ಕು ಸಾವಿರ ಲಾಸೇನೆ. ಆದರೆ ನಾನು ಇನ್ನೂ ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಗುಡ್ ರಿಟರ್ನ್ಸ್ ಅಂತೂ ಇದ್ದೇ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಯಾವತ್ತೂ ಅಷ್ಟೇ ಗೋಲ್ಡನ್ ಇನ್ವೆಸ್ಟ್ ಮಾಡೋದು ಬಂದು ಒನ್ ಇಯರ್ ಟೂ ಇಯರ್ ನಾವು ವೆಯ್ಟ್ ಮಾಡಿದಾಗ ಮಾತ್ರನೇ ಒಂದು ಒಳ್ಳೆ ಗುಡ್ ರಿಟರ್ನ್ಸ್ ಅನ್ನೋದು ನಮಗೆ ಬರೋದು. ಅದನ್ನು ಫಸ್ಟ್ ಮನ್ಸಲ್ಲಿ ಅಂದ್ಕೊಳ್ಳಿ. ಯಾಕಂದರೆ ತುಂಬ ಜನ ಇವತ್ತು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದ್ರೆ ನಾಳೆನೇ ನಮಗೆ ಹ ಒಂದು ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ನಾಳೆನೇ ಹತ್ತು ಸಾವಿರ ಸಿಗುತ್ತೆ, ಇಪ್ಪತ್ತು ಸಾವಿರ ಸಿಗುತ್ತೆ ಅನ್ನೋದೆಲ್ಲ ಖಂಡಿತವಾಗ್ಲೂ ಅದು ನಡೆಯೋ ವಿಷಯ ಅಲ್ಲ. ಹೇಗೂ ಆರರಿಂದ ಒಂದು ವರ್ಷ ಆದ್ರೂ, ಆರು ತಿಂಗಳಿಂದ ಒಂದು ವರ್ಷ ಆದರೂ ವೆಯ್ಟ್ ಮಾಡಬೇಕಾಗತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾನೆ ಇದೆ. ಅಟ್ಲೀಸ್ಟ್ ಚಿಕ್ಕ ಚಿಕ್ಕದಾಗಾದರೂ ನೀವು ಕೂಡಿಡೋದನ್ನು ಮಾತ್ರ ಬಿಡಬೇಡಿ. Take care, bye.